ಎಲ್ಲರಿಗೂ ನಮಸ್ತೆ. ನಾನಿವತ್ತು ದಿಢೀರಂತ ಚಿಕನ್ ಡ್ರೈ ಮಾಡೋದನ್ನು ತೋರಿಸ್ತೀನಿ ರೀ. ಅದಕ್ಕೆ ಬೇಕಾಗಿರುವ ಪದಾರ್ಥಗಳು: ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡೀನಿ ರೀ. ಎಣ್ಣೆ ಹಾಕೀನಿ, ಸ್ವಲ್ಪ ಕೊತ್ತಂಬರಿ ಹಾಕೀನಿ ರೀ. ಎಣ್ಣೆ ಕಾದಿಂದ ಅರ್ಶಿನ ಪುಡಿ ಹಾಕೀನಿ ರೀ. ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ನೆಕ್ಸ್ಟ್ ಚಿಕನ್ ಹಾಕ್ತೀನಿ ರೀ ಅದಕ್ಕೆ. ಇದನ್ನು ಭಾಳ ಲಘು ಮಾಡ್ಬೋದು ರೀ, ಯಾರಾರ ಬಂದಾಗ ಅದು ಚಲೋ ಆಕತ್ರಿ. ನಾವು ಮಾಡ್ತೀವಿ ಮನ್ಯಾಗ, ನೀವು ಮಾಡ್ಕೊಳ್ರಿ. ಸ್ವಲ್ಪ ತಿರ್ಗಿಸ್ರಿ ಅದನ್ನು. ಹಳ್ಳುಪ್ಪು ಹಾಕೀನಿ ರೀ ನಾನು, ನೀವು ಯಾವುದಾದ್ರೂ ಹಾಕೋಬೋದು ರೀ. ಸ್ವಲ್ಪ ಮುಚ್ತೀನಿ ರೀ, ಮುಚ್ಚಿ ತೆಗೆದೆ ನೋಡಿರಿ. ಸ್ವಲ್ಪ ನೀರು ಬಿಟ್ಟಂಗೆ ಆಗೈತೆ ರೀ ಅದು. ಅದು ನೀರು ಹೋಗೋ ತನಕ ಡ್ರೈ ಮಾಡ್ಬೇಕು ರೀ ಅದನ್ನು. ಹಂಗೆ ನೀರು ಹೋತಂದ್ರೆ ಟೇಸ್ಟ್ ಆಕತ್ರಿ. ಅದಷ್ಟು ಹೋಗ್ಬೇಕು ರೀ ಅದು. ಎಣ್ಣೆ ಎಣ್ಣೆ ಥರ ಬರ್ಬೇಕು ರೀ ಹೋಗಿ. ನೋಡಿರಿ, ಬಂದೈತೆ ನೋಡಿರಿ. ಎಲ್ಲ ನೀರು ಹೋಗಿ ಎಣ್ಣೆ ಬಿಟ್ಕೊಂಡೈತೆ ನೋಡಿರಿ. ಎಣ್ಣೆ ಎಣ್ಣೆ ಬಂದೈತೆ ನೋಡಿರಿ. ಹಿಂಗೆ ಆಗ್ಬೇಕು ರೀ. ಸ್ವಲ್ಪ ಖಾರ ಹಾಕ್ತೀನಿ ರೀ ನಾನು ಅದಕ್ಕೆ. ಖಾರ ಹಾಕಿ ಸ್ವಲ್ಪ ತಿರುಗಿಸ್ತೀನಿ ರೀ ಸ್ಪೂನ್ಲೆ. ಸ್ವಲ್ಪ ಮುಚ್ಚಿದ್ದೀನಿ ರೀ, ತೆಗೆದೆ ನೋಡಿರಿ. ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಚ್ಚಿದ್ದೆ, ಮ್ಯಾಲೆ ಕೊತ್ತಂಬರಿ ಸೊಪ್ಪು ಹಾಕೀನಿ ರೀ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.